ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು ಮತ್ತು ನನ್ನ ಹಸ್ಬೆಂಡು ಹಾಗೆ ನನ್ನ ಮಗಳು ಮೂವರು ಸೇರಿಬಿಟ್ಟು ಬೀಚ್ ಹತ್ರ ಹೋಗಿದ್ವಿ. ಹಾಗೆ ಒಂದು ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳ್ಬಿಟ್ಟು ನಾನು ವ್ಲಾಗ್ನ ಹಾಕ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ನಾವು ಬೀಚ್ ಸೈಡ್ ಹೋಗ್ದೇನೆ. ಹಾಗೆ ನನ್ನ ಮಗಳಿಗೆ ಆಟ ಆಡ್ಸ್ಕೊಂಡು ಬರೋಣ ಅಂತೇಳ್ಬಿಟ್ಟು ಬೀಚ್ ಹತ್ರ ಹೋಗಿದ್ವಿ. ನೀರಲ್ಲಿ ಆಟ ಆಡೋಕ್ಕೆ ತುಂಬ ಇಷ್ಟಪಡ್ತಾಳೆ ಅವಳು. ಹಾಗಾಗಿ ಹೋಗಿ ಕರ್ಕೊಂಡು ಹೋಗ್ಬಿಟ್ಟು ಅವಳಿಗೆ ಒಂದು ಸ್ವಲ್ಪ ನೀರಲ್ಲೆಲ್ಲ ಆಟ ಆಡ್ಸ್ಕೊಂಡು ಬರೋಣ ಅಂತೇಳ್ಬಿಟ್ಟು ನಾನು ಕರ್ಕೊಂಡು ಹೋಗಿದ್ದೆ. ನೋಡಿ ಅವಳು ಹೆಂಗೆ ಮಾಡ್ತಾಳೆ ಅಂತ. ನೀರು ಕಂಡ್ರೆ ಅವಳಿಗೆ ಅಷ್ಟೊಂದು ಖುಷಿ.
ನಕ್ಷು.
ಹಾಗೆಯೇ ಇನ್ನೊಂದು ಸ್ನೇಹಿತರೆ, ಏನಂದರೆ ನಾವು ಇವಾಗ ಚಿಕ್ಕ ಮಕ್ಕಳಿಗೆ ನೀರಲ್ಲಿ ಆಟ ಆಡೋಕ್ಕೆ ಬಿಡೋಕ್ಕೆ ಅಥವಾ ಮಣ್ಣಲ್ಲಿ ಆಟ ಆಡೋಕ್ಕೆ ಬಿಡೋಕ್ಕೆಲ್ಲ ಭಯ ಬೀಳ್ತೀವಿ, ಏನಾದರೂ ಹೆಲ್ತ್ಗೆ ಪ್ರಾಬ್ಲಮ್ ಆಗತ್ತೆ ಅಂತ ಹೇಳ್ಬಿಟ್ಟು. ಆಗತ್ತೆ, ಆಗಲ್ಲ ಅಂತೇನಿಲ್ಲ. ಆದರೆ ನಾವು ತುಂಬಾ ಸೆನ್ಸಿಟಿವ್ ಮಾಡಬಾರ್ದು ಮಕ್ಕಳನ್ನ. ಆದಷ್ಟು ನಾವು ಒಂದು 10-15 ನಿಮಿಷ ಆದರೂ ನೀರಲ್ಲಿ ಆಟ ಆಡೋಕ್ಕೆ ಬಿಡಬೇಕು ಅಥವಾ ನಾವು ಮಣ್ಣಲ್ಲಿ ಆಟ ಆಡೋಕ್ಕೆ ಬಿಡಬೇಕು. ಈ ರೀತಿ ಮಾಡಿದಾಗ ಅವಕ್ಕೂ ಕೂಡ ರೂಢಿ ಆಗುತ್ತೆ. ಸೊ ನೆಕ್ಸ್ಟ್ ಅವರು ದೊಡ್ಡವರಾದಾಗ ಎಲ್ಲದಕ್ಕೂ ಅವರು ರೂಢಿಸ್ಕೊಳ್ಬೇಕಾಗಿರುತ್ತೆ. ಈಗ ಒಂದು ಕೆಲವೊಬ್ರು ಮಕ್ಕಳಿಗೆ ಅದೆಲ್ಲ ಏನೂ ಗೊತ್ತೇ ಇರಲ್ಲ. ಸಡನ್ನಾಗಿ ಅವರು ಒಂದು ಹಳ್ಳಿ ಕಡೆ ಬರ್ತಾರೆ ಅಥವಾ ಎಲ್ಲೋ ಇನ್ನೊಂದು ಕಡೆ ಹೋಗ್ತಾರೆ, ಅಲ್ಲಿ ಮಣ್ಣನ್ನು ಮುಟ್ತಾರೆ, ಅದರಿಂದ ಅವ್ರಿಗೆ ಏನಾದ್ರು ಆಗೋ ಚಾನ್ಸಸ್ ಇರುತ್ತೆ. ಅಥವಾ ನೀರು ಮುಟ್ಟಿದ್ರೂ ಒಬ್ಬೊಬ್ರಿಗೆ ಆಗಲ್ಲ, ತುಂಬ ಕೋಲ್ಡ್ ಆಗಿಬಿಡುತ್ತೆ, ಆ ರೀತಿ ಎಲ್ಲ ಆಗ್ತಾ ಇರುತ್ತೆ. ಸೊ ಎಲ್ಲನೂ ರೂಢಿ ಆಗಿರಬೇಕು ಮಕ್ಕಳಿಗೆ, ಆ ರೀತಿ ನಾವು ಬೆಳೆಸ್ಬೇಕಾಗಿರುತ್ತೆ. ಓಕೆ, ಹಾಗೆಯೇ ನಾನು ಇದೇ ವ್ಲಾಗಲ್ಲಿ ನನ್ನ ಮಗಳಿಗೆ ಮೊದಲನೇ ಬಾರಿ ನಾನು ಮಣ್ಣಲ್ಲಿ ಆಟ ಆಡೋಕ್ಕೆ ಬಿಟ್ಟಿದ್ದೆ, ಅಂದರೆ 1 ಇಯರ್ ನಂತರನೇ. ಸೊ ಅದನ್ನು ಈ ವ್ಲಾಗಲ್ಲೇ ನಾನು ಆ್ಯಡ್ ಮಾಡಿ ಹಾಕ್ತೀನಿ. ಅವಳಿಗೆ ತುಂಬ ಖುಷಿಯಾಗೋಯ್ತು ಫಸ್ಟ್ ಟೈಮ್ ಮಣ್ಣಲ್ಲಿ ಆಟ ಆಡೋಕ್ಕೆ ಬಿಟ್ಕೊಳ್ಳೇನೆ. ನಾವು ಅಂದರೆ ಅವ್ರ ಜೊತೆನೇ ಕೂತ್ಕೊಂಡು ಕಾಯ್ಕೊಂಡು ಕೂತ್ಕೋಬೇಕು, ಯಾಕಂದರೆ ಬಾಯಲ್ಲೆಲ್ಲ ಹಾಕ್ಕೊಂಡ್ರೆ ಕಷ್ಟ. ಸೊ ಅದನ್ನು ನೋಡಿಕೊಂಡ್ರೆ ಸಾಕು.
ನಕ್ಷು.
ಓಹೋ, ಸೂಪರ್ ಸೂಪರ್.
ನೀರ ಹತ್ರ ತಗೊಂಡೋಗಿ ಬಿಟ್ಟ ಕೂಡಲೇ ಸೀದಾ ನೀರ ಹತ್ರನೇ ಓಡ್ತಾಯಿದ್ದಾಳೆ. ಅಲೆ ಹಿಂದೆನೇ ಹೋಗ್ತಾಳೆ ಅವಳು. ಅಲೆ ಹಿಂದೆ ಹೋಗತ್ತಲ್ವ, ಸೊ ಅದರಿಂದನೇ ಇವಳು ಹೋಗ್ತಾಳೆ, ಓಡ್ತಾಳೆ ನೋಡಿ. ಎಷ್ಟು ಮೇಲ್ಗಡೆ ಎಷ್ಟು ಕರ್ಕೊಬಂದ್ಬಿಟ್ರು ಹಾಗೆ ಮತ್ತೆ ಅಲೆ ಹತ್ರ ಹೋಗೋದು, ಈ ಥರ ಮಾಡ್ತಿದ್ಲು. ಅವಳಿಗೆ ತುಂಬಾ ಖುಷಿ ಆಯಿತು. ನನಗಂತೂ ಅವಳನ್ನ ಎತ್ಕೊಂಡು ಬಂದು ಬಂದು ದಡದ ಮೇಲೆ ಕುಳ್ಸೋದೊಂದೇ ಆಗೋಯ್ತು ಅಷ್ಟೇ. ಏನೋ ಅವಳು ಎಂಜಾಯ್ ಮಾಡಿದ್ಲು ತುಂಬ ಹೊತ್ತು. ಮನೆಗೆ ಹೋಗೋಣ ಅಂದರೆ ಬೇಡ ಅಂತ ಹೇಳ್ತಾ ಇದ್ಲು ಅವಳು. ಇಲ್ಲೇ ಅಂದರೆ ಅದು ಒಂದು ಕಡೆ ಸೆಕೆ ಇದೆಯಲ್ವಾ ತುಂಬ, ನೀರಲ್ಲಂತೂ ಇದ್ದರೆ ಎನಿ ಟೈಮ್ ಕೂತ್ಕೊಂಡ್ಬಿಡೋಣ ಅನಿಸುತ್ತೆ, ಆ ರೀತಿ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಅವಳು ತುಂಬ ನೀರನ್ನು ಇಷ್ಟಪಡ್ತಾಳೆ. ಮತ್ತು ಮಕ್ಕಳೇ ಹಾಗೆ ಅಲ್ವಾ, ಎಲ್ಲ ಮಕ್ಕಳು ಕೂಡ ಅಷ್ಟೇ ನೀರು ಅಂದರೆ ತುಂಬ ಇಷ್ಟಪಡ್ತಾರೆ. ಅದರಲ್ಲೂ ಈ ಬೀಚಲ್ಲ ಅಂದರೆ ಬಹಳ ಖುಷಿ ಪಡ್ತಾರೆ ಮಕ್ಕಳು. ಹಂಗಾಗಿ ನೋಡಿ ಇವಾಗ ಹೆಂಗೆ ಆಟ ಆಡ್ತಾ ಇದ್ದಾಳೆ ಅಂತ. ಅಲೆ ಹತ್ರ ಅಲೆ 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 ಬಂದ ಕೂಡಲೇ ಓಡೋದವಳು. ಸೊ ಆ ರೀತಿ ಮಾಡ್ತಾ ಇದ್ಲು. ಇವಳನ್ನ ಬೀಚಿಗೆ ಕರ್ಕೊಂಡು ಹೋದರೆ ನನಗೆ ಬೇರೆ ಏನು ಕೆಲಸ ಇಲ್ಲ, ಅವಳು ಬಾಯಿಗೆ ಹಾಕೋತಾಳೆ, ಅದನ್ನು ನೋಡ್ಕೊಳ್ಳೋದು ಅವಳ ಕೆಲಸ ಆಗೋಗಿದೆ. ಅದು ಉಪ್ಪು ಉಪ್ಪಾಗಿರುತ್ತಲ್ವ ರೇತಿ, ಸೊ ಅದನ್ನು ಬಾಯಿ ಹಾಕೊಂಡ್ಬಿಡ್ತಾಳೆ ಏನೋ ತಿನ್ನೋದು ಅಂತೇಳ್ಬಿಟ್ಟು. ಅದೇ ಮೇನ್ ಅವಳನ್ನ ನೋಡ್ಕೊಳ್ಳೋದು. <laughs> ಎಷ್ಟೊತ್ತಿಗೆ ಬಾಯಿ ಹಾಕೋತಾಳೆ ಅಂತಲೇ ಗೊತ್ತಾಗಲ್ಲ.
Dar tak udah boleh lekat.
ಭಾನುವಾರ ದಿನ ನಾವು ಬೀಚಿಗೆ ಬಂದು ರೌಂಡ್ ಹೊಡೆದು ನೀರೆಲ್ಲ ಆಟಾಡಿ ಇವಾಗ ಹೊರಟ್ವಿ ಮನೆಗೆ. ತುಂಬ ದಿನ ಆಗಿತ್ತು ಬರ್ತೇನೆ. ಇವತ್ತು ನಾವು ಹೋಟೆಲ್ ರಜೆ ಹಾಕಿದ್ವಿ, ಹಾಗಾಗಿ ನಾವು ಬೀಚಿಗೆ ಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಮನೆಗೆ ಹೋಗ್ತಾ ಇದ್ದೀವಿ, ಟೈಮ್ ಆಯಿತು. ಸ್ವಲ್ಪ ಬಂದಿದ್ದು ಲೇಟು, ಹಾಗಾಗಿ ಜಾಸ್ತಿ ಹೋಗೋದು ಬೇಗ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್ ಬಾಯ್.